ಬೋನಿಗೆ ಬಿದ್ದ ಚಿರತೆ ಅರಣ್ಯಕ್ಕೆ ರವಾನೆ. ಹುಣಸೂರು ತಾಲೂಕಾ ಕಿರಿಜಾಜಿ ಸರ್ವೆ ನಂಬರ್ ತೊಂಬತ್ತೆಂಟರ ರಘು ಎಂಬುವರ ತೋಟದಲ್ಲಿ ಇರಿಸಲಾಗಿದ್ದ ಬೋನಿಗೆ ಚಿರತೆಯೊಂದು ಸೆರೆಯಾಗಿದೆ. ಬೆಳ್ಳಂಬೆಳಗ್ಗೆ ಐದರ ಸಮಯದಲ್ಲಿ ಬೋನಿಗೆ ಬಿದ್ದಂತಹ ಚಿರತೆ ವಿಷಯ ತಿಳಿದ ಸ್ಥಳಕ್ಕೆ ಆಗಮಿಸಿದ ಅರಣ್ಯಾಧಿಕಾರಿಗಳಾದಂತಹ ಮಂಜುನಾಥ್ ಹಾಗೂ ಇಂದ್ರೇಶ್ ರವರು ಚಿರತೆಯನ್ನ ಅರಣ್ಯ ಪ್ರದೇಶಕ್ಕೆ ಸ್ಥಳಾಂತರಿಸಿದ್ದಾರೆ. ಹಲವು ದಿನಗಳಿಂದ ಗ್ರಾಮಸ್ಥರಿಗೆ ತಲೆನೋವಾಗಿದ್ದ ಈ ಚಿರತೆಯನ್ನ ಅರಣ್ಯಕ್ಕೆ ಬಿಡಲು ಗ್ರಾಮಸ್ಥರು ಸಹಕರಿಸಿದ್ದಾರೆ. Bureau report, Kannada Janashree news, Hunsur.
ಹಂಗೆಲ್ಲ ಮಾಡಬೇಡ.
ಇಲ್ಲ ಇಲ್ಲ ಇದೆ. ಪಲ್ಟಿ ಹೊಡಿ ಒಂದು.
ಏನಾದ್ರು ಬಿಟ್ಕೊಂಡ್ರೆ ಅದು.
ಮನೆಗೆ ನಾನು ನಟ್ಟಿಲ್ಲ, ನಾನು ಬೆಟ್ಟಕ್ಕೆ ಹೋಗ್ಬೇಕು. ನಾನೇ ಬ ನಟ್ಟಿಲ್ಲ ಸ್ವಲ್ಪನೇ ಅಂತ.
ಐದು ನಿಮಿಷ.
ಹ್ಞೂ.
ಎಂಟ ಏನಪ್ಪ?
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.